Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಓಕೆ, ಇನ್ನು ಸಂಕ್ರಾಂತಿ ಹಬ್ಬ ಅಂತ ಅಂದ್ರೆ ಗೊತ್ತೇ ಇರತ್ತೆ, ಯೂಶಲಿ ಸ್ಪೆಷಲ್ ಸ್ವೀಟ್ಸ್ ಎಲ್ಲ ಮಾಡಿರ್ತಾರೆ. ಸೊ ವಿರಾನಿಕಾ ಶೆಟ್ಟಿ ಅವ್ರು ಹೇಗೆ ಅಂತ ಹೇಳಿ ಮನೆಗೆ ಹೋದ ತಕ್ಷಣ ಅಮ್ಮ ಮಾಡಿದ ಅಡ್ಗೆ ಬಾರಿಸ್ತಾ ಇರೋದಾ ಅಥವಾ ಅಡ್ಗೆ ಏನಾದ್ರೂ ಮಾಡ್ತಾರಾ?
ಇಲ್ಲ, ಆ್ಯಕ್ಚುಲಿ ನನಗೆ ಅಡುಗೆ ಬಗ್ಗೆ ಅಷ್ಟೊಂದೇನು ಒಲವಿಲ್ಲ, ಪ್ರೀತಿ ಇಲ್ಲ ಕಲಿಬೇಕು ಅಂತ.
ಓಕೆ.
ಬಟ್ ತಿನ್ನೋದ್ರಲ್ಲಿ ತುಂಬ ಎತ್ತಿದ ಕೈ ನಾನು.
ಹಾ.
ನಾನು ಚೆನ್ನಾಗಿ ತಿಂತೀನಿ. ಅಂದರೆ ನನಗೆ ಹೊಸ ಹೊಸ ಪದಾರ್ಥಗಳನ್ನ ಟೇಸ್ಟ್ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟು. ಈ ಹಬ್ಬದಲ್ಲೇ ಆ್ಯಕ್ಚುಲಿ ಪೊಂಗಲ್ ಮಾಡ್ತಾರೆ, ಸ್ವೀಟ್ ಪೊಂಗಲ್ ಮಾಡ್ತಾರೆ, ಅದು ಸ್ಪೆಷಲ್ ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ.
ಪೊಂಗಲ್.
ಮತ್ತು ಇದೇ ಟೈಮಲ್ಲಿ ಸಂಕ್ರಾಂತಿ ಹಬ್ಬದ ಟೈಮಲ್ಲೇ ನಿಮ್ಗೆ ಗೊತ್ತಾ, ನಕ್ಷತ್ರ ಕಾಣಿಸುತ್ತೆ ಇದರಲ್ಲಿ ಶಬರಿಮಲೆಯಲ್ಲಿ.
ಹ್ಮ್ ಹ್ಮ್.
ಸೊ ಅವಾಗ ಕೂಡ ಸ್ಕೂಲಲ್ಲಿ ಇರ್ಬೇಕಾದ್ರೆ ಅವತ್ತೊಂದು ಪ್ರೋಗ್ರಾಮ್ ಇಡ್ತಾರೆ ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ, ಅಲ್ಲೊಂದು ಪುಳಿಯೋಗರೆ ಕೊಡ್ತಿದ್ರು.
ಹೌದು ಹೌದು.
ಆ ಪುಳಿಯೋಗರೆಗೋಸ್ಕರ ಆದರೂ ನಾನು ಟೆಂಪಲಿಗೆ ಹೋಗ್ತಾ ಇದ್ದೆ.
ಹಾ. ಸೊ ವೇಟ್ ಮಾಡ್ತಿದ್ರಿ. ಹಾ.
ಸೊ ಈ ಥರ ಇರ್ತಿತ್ತು ನಂದು ಆ್ಯಕ್ಚುಲಿ ಚೈಲ್ಡ್ಹುಡ್ ಡೇಸಸ್ಸಲ್ಲಿ.
ಹಾ.
ಆ್ಯಂಡ್ ಮನೇಲಾದರೆ ಸ್ವೀಟ್ ಮಾಡ್ತಾಯಿದ್ರು, ಎಳ್ಳು ಬೆಲ್ಲ, ಆಮೇಲೆ ಕಬ್ಬಿರೋದು.
ಹ್ಮ್.
ಸೊ ಅವೆಲ್ಲ ತಂದಾಗ it was very nice.
Okay. So ಇದಿಷ್ಟು ಸಂಕ್ರಾಂತಿ ಹಬ್ಬ ಅಂತ ಆದ್ರೆ, ಇನ್ನು ನಿಮ್ಮ ಜರ್ನಿಗೆ ಬರೋದಾದ್ರೆ ಮಾಡ್ಲಿಂಗ್ ಕ್ಷೇತ್ರದಿಂದ ನೀವು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತೀರಾ. ಸೊ ಆ ಜರ್ನಿ ಯಾವ ರೀತಿಯಾಗಿ ಸ್ಟಾರ್ಟ್ ಆಯ್ತು, ಅಥವಾ ನಿಮ್ಮ ಚೈಲ್ಡ್ಹುಡ್ ಡೇಸ್ ಇಂದ ನಿಮ್ಗೆ ಈ ಕನ್ಸೇನಾದ್ರೂ ಇತ್ತ ಆಕ್ಟ್ರೆಸ್ ಆಗ್ಬೇಕು ಅನ್ನೋದಾಗಿ ಹೇಗೆ?
ಆ್ಯಕ್ಚುಲಿ ಇಲ್ಲ, ವೆರಿ ಟ್ರೂ ಇಲ್ಲ, ವೆರಿ ಟ್ರೂ ಇಲ್ಲ.
ಓಕೆ. ಹಾ.
ಸೊ ನಾನು ಚಿಕ್ಕವಳಿರ್ಬೇಕಾದ್ರೆ ನನಗೆ ಡ್ರೀಮ್ ಆಗಿದ್ದು ಪೈಲಟ್ ಆಗಬೇಕು ಅಂತ ಆಸೆ ಇದ್ದಿದ್ದು.
ಓಕೆ. ಹಾ.
ಸೊ ಟಿಲ್ ಸೆಕೆಂಡ್ PUC ಬರುವಾಗ ಒಂದು ನ್ಯೂಸಲ್ಲಿ ಬಂದಿತ್ತು, ಒಬ್ರು ಪೈಲಟ್ ಸತ್ತೋದ್ರು ಅಂತ ಹೇಳ್ಬಿಟ್ಟು.
ಓಕೆ.
ಆ ನ್ಯೂಸ್ ನೋಡಿದ ತಕ್ಷಣ ನಮ್ಮ ಮನೇಲೆಲ್ಲ ನನಗಿಂತ ನಮ್ಮ ಪೇರೆಂಟ್ಸ್ ಎಲ್ಲ ಡ್ರೀಮ್ನೇ ಹೊಡೆದಾಕ್ಬಿಟ್ರು, ಬೇಡವೇ ಬೇಡ ಏನೇ ಆದ್ರು ಅಂತಂದ್ರೆ ನನಗೆ ಪರ್ಸ್ಯೂ ಮಾಡೋಕ್ಕೆ ಬಿಡಲಿಲ್ಲ.
ನಿಮ್ಮ ಡ್ರೀಮ್ ಎಲ್ಲ ಚೇಂಜ್ ಆಗೋಯ್ತಾ? ಓಕೆ. ಹ್ಮ್.
ಅದಾಗಿದ್ಮೇಲೆ ನನಗೆ ಪರ್ಸ್ಯೂ ಮಾಡೋಕ್ಕೆ ಬಿಡಲಿಲ್ಲ.
ಹ್ಮ್.
Then ಅದಾಗಿದ್ಮೇಲೆ ಇದೊಂದು ಕಲ್ಚರಲ್ ಅಂತ ಇರುತ್ತೆ ಗೊತ್ತಾ ನಿಮಗೆ, ಪ್ರತಿಭಾ ಕಾರಂಜಿ ಮತ್ತು ವಾರ್ಷಿಕ ಇದು, ಅದರಲ್ಲೆಲ್ಲ ನಾವೇನು ಮಾಡ್ತಾಯಿದ್ವಿ ಅಂದರೆ ಡ್ಯಾನ್ಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್. ಹೌದು ಹೌದು ಹೌದು. ಆನ್ಯುವಲ್ ಡೇ. ಹಾ.
Then ಅದಾಗಿದ್ಮೇಲೆ ನಾನು ಆ್ಯಂಕ್ರಿಂಗ್ ಮಾಡ್ತಾಯಿದ್ದೆ.
ಓ.
ಸೊ ಅವಾಗಿಂದ ಸ್ವಲ್ಪ ಆ್ಯಂಕ್ರಿಂಗಲ್ಲಿ ನಮ್ಮ ಟೀಚರ್ಸ್ಗಳು ಒಂಚೂರು ಒತ್ಕೊಡೋರು, ಮಾಡು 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 ಅಂತೇಳಿ.
ಹಾ. ಓಕೆ.
ಟಿಲ್ 10th standard ಆಗಿ PUC ಬಂದು ಡಿಗ್ರಿ ಟೈಮಲ್ಲಿ ಆ ಥರ ಎಲ್ಲ ಬರ್ಬೇಕಾದ್ರೆ ನಾನೊಂದು ಲೋಕಲ್ ಚಾನಲಲ್ಲಿ ಆ್ಯಂಕರ್ ಆಗಿ ವರ್ಕ್ ಮಾಡ್ತಿದ್ದೆ. ಅಂದರೆ 1 ಅವರ್ ಲೈವ್ ಶೋ ಕೊಡ್ತಿದ್ದೆ ಮಾರ್ನಿಂಗು, ಅದಾಗಿದ್ಮೇಲೆ ಕಾಲೇಜ್ ಬರ್ತಿದ್ದೆ.
ಓಕೆ. ಹಾ. ನೈಸ್.
ಆ್ಯಂಡ್ ವೀಕ್ಲಿಲಿ ಒಂದು ರೆಕಾರ್ಡಿಂಗ್ ಶೋ ಕೊಡ್ತಿದ್ದೆ. ಸೊ ಹಂಗೆ ಮೀಡಿಯಾದ ಬಗ್ಗೆ ಒಲವು ಬಂತು. Then big FM ಅಲ್ಲಿ ಇಂಟರ್ನ್ಶಿಪ್ ಮಾಡಿದೆ. Then ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಿರೋ ರೀಸನ್ ಏನಂತ ಹೇಳಿದ್ರೆ, ಮೀಡಿಯಾದಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂತ ವಿನಃ ಹೀರೋಯಿನ್ ಆಗಬೇಕು, ಮಾಡೆಲ್ ಮಾಡಬೇಕು ಅಂತ ಅಲ್ವೇ ಅಲ್ಲ.
ಓಕೆ, ಆ ಇಂಟೆನ್ಷನ್ನೇ ಇರ್ಲಿಲ್ಲ.
It was not a ಪಾರ್ಟೇ ಇಲ್ಲ.
ಓಕೆ. ಹಾ.
ಸೊ ಏನೋ ನೋಡೋಕೆ ಚೆನ್ನಾಗಿದ್ದೀರಾ, ಏನೋ ಟ್ರೈ ಮಾಡಿ ಅಂತೇಳಿ ಯಾರೋ ಹೇಳಿದ್ರು. ಹಾಗಾಗಿ ನಾನು ಮಾಡ್ಲಿಂಗ್ ಕ್ಷೇತ್ರಕ್ಕೆ ಬಂದಿದ್ದು. ಸೊ ಪ್ರಿಂಟ್ ಮಾಡೆಲ್ ಆಗಿ ಸ್ಟಾರ್ಟ್ ಮಾಡಿದೆ. ಇಲ್ಲಿ ತನಕ ಒಂದು 100ಕ್ಕಿಂತ ಹೆಚ್ಚು ಬ್ರ್ಯಾಂಡ್ಸ್ಗಳಿಗೆ ವರ್ಕ್ ಮಾಡಿದ್ದೀನಿ.
ಓಕೆ. Okay.
Almost known brands, including national ಆ್ಯಡ್ಸ್ಗಳು ಕೂಡ ಮಾಡಿದ್ದೀನಿ.
ಹ್ಮ್.
ಅದಾಗೆ ಬರ್ತಾ ಇರ್ಬೇಕಾದ್ರೆ ಮೂವಿ ಆಫರ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಯ್ತಾಯ್ತಾ ಆ ಟೈಮಲ್ಲಿ.
ಹಾ.
ಬಟ್ ಭಯ ನನಗೆ, ಅಯ್ಯೋ ನಾನು ಏನು ಅಲ್ಲೋಗಿ ಯಾರ ಹತ್ರ ಬೈಸ್ಕೋತಾರೆ ಏನಾದ್ರು, ನನಗೇನು ಗೊತ್ತಿಲ್ಲ ಮೂವಿ ಬಗ್ಗೆ.
ಹ್ಮ್. ಓಕೆ, ನಿಮ್ ಗೋಲ್ ಇದ್ದಿದ್ದು ಬೇರೆ, ನೀವು ಬಂದಿರೋ ಫೀಲ್ಡ್ ಬೇರೆ.
ನನ್ನ ಗೋಲೆ ಫೀಲ್ಡೇ. ಏನಾದ್ರು ಬೈದ್ಬಿಟ್ರೆ ಹೆಂಗಾಗುತ್ತೆ ಅಂತೇಳಿ. ಆಮೇಲೆ ಅನ್ಕೊಂಡೆ, ಇಲ್ಲ, ಆಫರ್ಸ್ಗಳು ಬರುವಾಗ ನಾವು ಯಾವತ್ತೂ ಅದನ್ನು ತಳ್ಳಬಾರ್ದು ಅಂತ ಇರುತ್ತೆ.
ಬೇಡ
ಸೊ ತುಂಬ ಯೋಚನೆಗಳನ್ನ ಮಾಡಿಬಿಟ್ಟು ನಾನೇನು ಅನ್ಕೊಂಡೆ, ಓಕೆ, ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಆ್ಯಕ್ಟಿಂಗ್ ಕೋರ್ಸ್ ಮಾಡಿದೆ ಇಲ್ಲಿ ಬೆಂಗಳೂರಲ್ಲಿ.
ಓಕೆ. ಹಾ.
ಅವಾಗ ಸ್ವಲ್ಪ ಓಪನ್ ಅಪ್ ಆದೆ. Then first ಪ್ರಾಜೆಕ್ಟಿಂದ ಸೊ ಎಲ್ಲರೂ ಮಾಡುವಾಗ, ಎಲ್ಲರ ಜೊತೆ ಇರುವಾಗ ಇನ್ನೂ ಜಾಸ್ತಿ ಓಪನ್ ಅಪ್ ಆಗಿ ಮಾಡೋಕ್ಕೆ ಶುರು ಆಯಿತು.
ಹಾ.
ಸೊ ಹಾಗೆ ನನ್ನ ಫಿಲಮ್ ಜರ್ನಿ ಸ್ಟಾರ್ಟ್ ಆಗಿದ್ದು.
ಓಕೆ.
ಅಂದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಯಾರಿಗೂ ಇಷ್ಟ ಇಲ್ಲ ನಾನು ಫಿಲಮ್ ಇಂಡಸ್ಟ್ರಿಗೆ ಬರೋದು.
ಹಾ, ಹಾ, ಹಾ. ಓಕೆ.
ಬಟ್ ಈಗೀಗ they are very supportive. ಅಂದರೆ ನನ್ನ ಮೂವೀಸ್ಗಳೆಲ್ಲ ರಿಲೀಸ್ ಆಯಿತು, ದೇ ನೋಡಿದ್ದಾರೆ.
ಹ್ಮ್. ಹ್ಮ್.